ನಮ್ಮ ಅವ್ಗ ತೋರಿಸ್ಬೋ ಅಲ್ಲಿ. ನಮ್ಮ ಅವ್ಗ ಕರ್ದೋ, ನಾವು ಜಗಳ ಮಾಡ್ತೀವಿ, ನಮ್ಮ ಅವ್ಗ ಕರ್ದೋ. ನನಗೂ ಯೂಸ್ ಆಗಲಿ, ದೀಪಾಗೂ ಯೂಸ್ ಆಗಲಿ ಅಂತ ಇದನ್ನು ಅದೇ ರೀಸನ್ ತೊಗೊಂಡಿದ್ದು. ಜಾಸ್ತಿ ಆಟೋಮೆಟಿಕ್ ಆಗ್ಬಿಟ್ಟಾವಲ್ಲ, ಅದರಿಂದ ಆಟೋಮೆಟಿಕ್ಕೇ ಬೆಟರ್ ಅನ್ಸುತ್ತೆ ಸಿಟಿ ಒಳಗೆ. ರೆಸ್ಪೆಕ್ಟೇ ಇಲ್ಲ ಗೈಸ್, ಅನ್ರೆಸ್ಪೆಕ್ಟು.
ಕಣ್ ಕಾಣವಾಗ್ಯಾವ ಹಿಂಗ್ ಬಗ್ಗಿ ನೋಡ ಎತ್ತಿ ಹೋನಾಗ.
ಸವದತ್ತಿಯಿಂದ ಬಂದ ಮೊಮ್ಮಗನಿಗೆ ಏನೇನ್ ತಂದ?
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples
YouTube channel. ಕೋಪ ಮಾಡ್ಕೊಂಡೆ. ನಮ್ಮ ಅಲ್ಲಿ ಮ್ಯಾಗ ಮಕ್ಕೊಂಡಳ ಅಂತ ಒಟ್ಟು ನಾಟಕ ಮಾಡಾಕತ್ತಿಯಲ್ಲ, ವಿಡಿಯೋ ಮಾಡಾಕತ್ತೀನಿ ಇದನ್ನು. ನಮ್ಮ ಅವ್ಗ ತೋರಿಸ್ಬೋ ಅಲ್ಲಿ. ನಮ್ಮ ಅವ್ಗ ಕರ್ದೋ, ನಾವು ಜಗಳ ಮಾಡ್ತೀವಿ, ನಮ್ಮ ಅವ್ಗ ಕರ್ದೋ. ಏನು?
ಲೈಟ್ ಆಫ್ ಮಾಡಿ ಅಲ್ಲ.
ಯಾಕ?
ಹೇ, ಯಾಕಂದ್ರೆ ಮನ್ ತುಂಬ ಆಗ್ಲತ್ ಲೈಟ್ ಹಾಕೋತೆ.
ಇರ್ಲಿ, ನೀ ಯಾಕು?
ಇದು ಅದು ಸ್ವೆಟರ್ ಐತ್ ನೋಡು ತಮ್ಮ.
ಅದು 24 ಅವರ್ಸ್ ಚಾಲನೆ ಇರುತ್ತೆ ನೋಡ್ರಿ.
ಪ್ರೇಮ.
ಸಾಯಿಬಾಬನ ಲೈಟ್ ಆಫ್ ಮಾಡಿದ್ನೇನು ನಾನು?
ಏ, ಇಲ್ಲಿ ಮಾಡ್ಬೇಕು.
ಸಾರಿ.
ಸ್ವೆಟರ್ ಐತ್ ನೋಡು ತಮ್ಮ, ಜಾಕೆಟ್.
ಕೊಡ್ಬೇಡ, ಕೊಡ್ಬೇಡ. ನಮ್ಮ ಹುಡುಗ ನನ್ನ ಮಾತು ಕೇಳ್ತಾನೆ, ನಿನ್ನ ಮಾತಲ್ಲ. ಮಧ್ಯಾಹ್ನ ಹೊತ್ತು ಮಕ್ಕೊಳಕ್ಕೆ ನಾವು ಬಿಡುದಿಲ್ಲ ಅನ್ನೋದು ನಿಮ್ಗೆ ಗೊತ್ತೈತಿ. ಆಹಾ, ಸೋಫಾ ಭಾರಿ ಐತಲ್ಲ, ಸೋಫಾ ಸೆಟ್ ಇದು ಮೆತ್ತಗೈತೆ. ನಮ್ಮ ಮನ್ಯಾನ ಸೋಫಾಗಿನ ಮೆತ್ತಗೈತಿ ಇದು ಸೋಫಾ ಸೆಟ್. ಮಸ್ತ್ ಐತಿ ಸೋಫಾ ಸೆಟ್ ಇದು.
ಸರಿ ಲೇ ಪ್ರೇಮು.
ಯಾಕ?
ಸರಿಯಾ?
ಯಾಕ?
ಸರಿ ಸರಿ.
ಸರಿ ಅಲ್ಲ, ಇದು ನಂದು ಸೋಫಾ ಸೆಟ್ ಇದು ಸ್ವಂತ.
ಸರಿ, ಜಲ್ದಿ.
ಪ್ರೈವೇಟ್ ಸೋಫಾ ಸೆಟ್ ಇದು ನಂದು. ಎಲ್ಲಿ ಹೋದ್ರೂ ಇದನ್ನ ಹಾಕೊಂಡು ಕುಂದ್ರಬೋದು ನಾನು ಮಸ್ತಾಗಿ.
ಸರಿ ಸರಿ, ಜಲ್ದಿ ಸರಿ.
ನಾ ಕಾರ್ ಬಲ್ಲಿ ಹೋಯ್ತು ನೋಡು, ಬರ್ತೇ ಬರಲ್ಲ?
ಕಾಲ ಹಗರ ಅದು ಅಲ್ಲ ಪ್ರೇಮು.
ಹಗರದ? ಹಾಕಿ ತುಳಿಲೇನು, ಜಿಗಿದಾಳೇನು ಮ್ಯಾಲೆ?
ಇಲ್ಲಿ ಕುಂದ್ರು.
ಮ್ಯಾಲೆ ಜಿಗಿದಾಡ್ತೀನಿ ತಡಿ. ಮ್ಯಾಲೆ ಜಿಗಿದಾಡ್ತೀನಿ ಈಗ.
ಸ್ವಲ್ಪ ತಳ ಕುಂದ್ರು.
ಅಯ್ಯಪ್ಪ, ಏನೋ ಮಾರ್ರೆ, ಸೋಫಾ ಸೆಟ್ ಅಂತ ಹೇಳಿ ತಪ್ಪು ಮಾಡಿದ್ನಿ, ಏನು ಮಾಡಿದ್ನಿ ನಾನು? ದೀಪ, ನನಗೆ ಇಲ್ಲಿ ಇದು ಆಗತೈತಿ, ಸೆಕೆ ಆಗತೈತಿ. ನಂದೊಂದು ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ಲಾ ನಾನು? ಹಾಂ, ನಮ್ಮ ಮಮ್ಮಿ ಏನು ಮಾಡಕತ್ತಾರಲ್ಲ ಮ್ಯಾಲೆ? ಮಕ್ಕೊಂಡಾರನ? ಮಕ್ಕೊಂಡಾರ ಹೇಳು, ಬಂದು ಎಬ್ಸ್ ನಾನು. ಮಕ್ಕೊಂಡಾರ ಈಗ ಎಬ್ಸುಮ್ ನೋಡ್ರಿ. ನೀನು ಎದ್ದೇಳ, ಹೋಗಲಿ ಅಂದ್ರೆ ನೋಡು, ನೀರು ಹಾಕ್ತೀನಿ. ಅಲ್ಲಿ ಇವತ್ತು ದಿನ ಎಕ್ಸ್ಕ್ಯೂಸ್ ಎಲ್ಲರಿಗೆ ನನ್ನ ಕಡೆಯಿಂದ. ಮಕ್ಕೊಲ್ಲಿ, ರೆಸ್ಟ್ ಮಾಡಿರಿ. ನಾನು ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಅಂತ ಹೇಳಲ್ಲ. ಒಂದು ಸ್ವಲ್ಪ ಕೆಲಸ ಐತಿ, ನಾನು ಅಂಬರೀಷ್ ಹೊಂಟಿ ಹೋಗಿ ಬಂದು ಆಮೇಲೆ ಸಿಗು. ಗೈಸ್, ನಾಳೆ ನಾನು ದೀಪ ಊರಿಗೆ ಹೊಂಟಿವಲ್ಲ, ಅದ್ರ ಸಂಬಂಧ ನಾನು ಏನು ಪ್ಲ್ಯಾನ್ ಮಾಡಿ ನಂದ್ರ, ಬರೋತ್ನ್ಯಾಗ ನಮ್ಮ ಮಮ್ಮಿ ಪಪ್ಪ ಇಬ್ಬರು ಇದ್ದರು. ಅವ್ರೊಂದು ಸ್ವಲ್ಪ ಅವ್ರೊಂದು ಸ್ವಲ್ಪ ಎತ್ಕೋತಿದ್ರು ಆರೋಗ.
ಈ ಸಲ ನಾವು ಇಬ್ಬರೇ ಇದೀವಲ್ಲ ಹೋಗುವಾಗ, ಅದಕ್ಕೆ ದೀಪಾಗ ಚಂತನ ಅಲ್ಲಿಗೆ ಹೋಗೋ ಮಟನೂ ಅವ್ನು ಎತ್ಕೊಂಡೇ ಇರೋಕ್ಕಾಗಲ್ಲ. ಅವ ನಿದ್ದೆ ಮಾಡೋ ಹೊತ್ನ್ಯಾಗಂತೂ ಅವ್ನು ತೊಡಿ ಮೇಲೆ ಕುಂದ್ರಸ್ಕೋಬೇಕಾಗುತ್ತೆ, ಸೀಟ್ ಮೇಲೆ ಹಾಕೋಕ್ಕಾಗಲ್ಲ, ಉರುಳ್ತಿರ್ತಾನ. ಅದ್ರ ಸಂಬಂಧ ನಾ ಏನು ಮಾಡೀನಂದ್ರೆ ಒಂದು ಬೆಡ್ ಹಾಕಿಬಿಟ್ಟಿನಿ ಹಿಂದೆ. ಕಂಪ್ಲೀಟಾಗಿ ನಾ ಸುತ್ತು ಕಡೆಯಿಂದ ಫುಲ್ ಪ್ರೊಟೆಕ್ಷನ್ ಐತಿ, ಫುಲ್ ಸೇಫ್ಟಿ ಐತಿ. ಎಕ್ಕಡೆ ಉಳ್ಳಕ್ಕೆ ಆಗಂಗೇ ಇಲ್ಲ, ಎಕ್ಕಡೆ ಬೀಳಕ್ಕಾಗಲ್ಲ ಅವನಿಗೆ. ಎಷ್ಟು ಒದ್ದಾಡಿದ್ರು ಅವ್ನು ಇಷ್ಟರೊಳಗೆ ಒದ್ದಾಡ್ಬೇಕು. ನೋಡ್ರಿ, ಆ ಕಡೆ ಡೋರ್, ಈ ಕಡೆ ಸೀಟ್, ಫುಲ್ ನಾಲ್ಕು ಕಡೆ ಫುಲ್ ಆಗಿಬಿಟ್ಟೈತಿ. ಅವನು ಎಲ್ಲಿ ಒದ್ದಾಡಕ್ಕೂ ಆಗಲ್ಲ.
ತಂಪಾಗೈತಿ.
ಹ್ಞೂ, ತಂಪಾಗತ್ತೆ ಎಸಿಗೆ. ದೀಪಾನು ಮಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ದೀಪಾನು ಮಲ್ಕೋಬೋದು, ಹಿಂಗೆ ಕಾಲು ಮಡ್ಸ್ಕೊಂಡು ಇಬ್ಬರು ಮಲ್ಕೋಬೋದು. ಬಟ್ ಪಾಪುನ ಸಂಬಂಧ ಅಂತ ಸ್ಪೆಷಲಿ ತರಿಸಿದ್ರು.
ಅಣ್ಣ, ಆರು ಆರಾಮ ಮಕ್ಕೋತಾನ, ಕಾಲು ಅಂದ್ರೆ ಮಕ್ಕೋತಾನ.
ನಿನ್ನ ಆಟ ಆಗೋ ಮಟನೂ ಮಕ್ಕೋತಾನ ಅವ್ನು. ನಮ್ಮ ಅಮ್ಮೆ ನಾಟ ಆಗೋ ಮಟನೂ ಎಲ್ಲರ ಊರಿಗಿರಿಗೆ ಜರ್ನಿ ಮಾಡುವಾಗ ಅಷ್ಟೇ ಅಂತ ತೊಗೊಂಡೀನಿ ಇದನ್ನು. ಮನ್ಯಾಗ ಕರೆಂಟ್ ಇಲ್ಲ ಅಂದಾಗ ಕಾರ್ ಒಳಗೆ ಒಂದು ಚಾರ್ಜ್ ಇಟ್ಬಿಡ್ತೀನಿ, ಅದು ಒಂದು ಬೆನಿಫಿಟ್ ಸಿಗ್ತೈತಿ. ಮತ್ತು ಜಾಸ್ತಿ ಮನ್ಯಾಗ ಏನು ಹೀಟ್ ಆಗಕತ್ತ, ಸೆಕೆ ಆಗಕತ್ತಂದ್ರೆ ಕಾರ್ ಒಳಗೆ ಬಂದು ಎಸಿ ಹಾಕೊಂಡು ಕುಂದಿರ್ಬೋದು. ಒಂದು ಎಸಿ ತೊಗೊಂಡಂಗೆ ಆಗೈತಿ. ಒಂದು ಮನಿನ ಕಾರ್ನ ಏನಂತ ನಾನು ನಂಬ್ತೀನಿ ಅಂದ್ರೆ ಒಂದು ಸೆಕೆಂಡ್ ಹೋಮ್ ಅಂತ ನಂಬೋದು. ಅದು ಪಟಕ್ಕನ ಮನಿ ಇಲ್ಲ ಅಂದಾಗ ಕಾರ್ ಒಳಗೆ ಒಂದು ನೈಟ್ ಸ್ಟೇ ಮಾಡ್ಬೋದು ಆರಾಮಾಗಿ, ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು. ಅದ್ರ ಸಂಬಂಧ ತಮ್ನೇಲು ನೋಡಿರ್ತೀರಿ, ಭಾಳ ದಿನ ಆಯ್ತು ಕಾರಿನ ಬಗ್ಗೆ ಕೇಳಾಕತ್ತಿದ್ರಿ, ಪ್ರೈಸ್ ಎಷ್ಟು, ಏನು ಎತ್ತ ಎಲ್ಲ ಕೇಳಾಕತ್ತಿದ್ರಿ. ಅದಕ್ಕೆ ನಾನಿವತ್ತು ಕಾರ್ ಬಗ್ಗೆ ಫುಲ್ ವಿಡಿಯೋ ಮಾಡ್ಬೇಕಂತ ಈ ಲಾಗ್ನ ಮಾಡಾಕತ್ತೀನಿ. ಕಾರ್ ಫ್ಯೂಚರ್ ಏನು, ನಾನು ಇಷ್ಟು ದಿನ ಡ್ರೈವ್ ಮಾಡೀನಿ, ನನಗೆ ಹೆಂಗೈತೆ ಎಕ್ಸ್ಪೀರಿಯನ್ಸ್, ಕಂಫರ್ಟ್, ಮೈಲೇಜ್, ಇದ್ರ ಬಗ್ಗೆ ಮಾತಾಡುವಂತೀವಿ. ಕಾರಿನ ಫ್ರಂಟ್ ಲುಕ್ಕಿಂದ ಶುರು ಮಾಡುಮು. ನೋಡ್ಕೊಂಡಿದ್ದೆ ನೋಡ್ಕೊಂಡಿರಿ ಕಾರಿಂದ, ಯಾವುದು ಇದು ಮಾಡಾಕತ್ತಿಲ್ಲ. ಸರಿ, ಲುಕ್ ವೈಸ್ ಹೋದ್ರಂತೂ ನೀವು ಅಲ್ಟಿಮೇಟ್ ಲುಕ್ ಐತಿ. ಇದ್ರೊಳಗೆ ನಾಲ್ಕೈದು ಕಲರ್ಸ್ ಅದಾವು. ಇದು ಡುವೆಲ್ ಟೋನ. ಹಿಂಗೈತಿ car front look, side look ಹಿಂಗೈತಿ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಹೊಲಸಾಗೈತಿ ಕಾರ್. ಸುಮ್ಮ ಅಷ್ಟೇ ನೋಡ್ಕೊರಿ. ನೋಡ್ರಿ, ಬ್ಯಾಕ್ ಲುಕ್ ಹಿಂಗೈತಿ, ನೋಡ್ಕೊಂಡಿರಿ. ಬಟ್ ಇನ್ನೊಂದು ಸಲ ತೋರ್ಸಾಕತ್ತೀನಿ ನಾನೇ. ಹೊರಗಡೆಯಿಂದ ನೋಡ್ಕೊಂಡಿರಿ ಏನೇನು ಬರ್ತಾವು. ಇದು ಗಾಡಿ ಏನಂದ್ರೆ ಫಸ್ಟ್ ಆಫ್ ಆಲ್ ನಾನು ತೊಗೊಂಡಿದ್ದ ಗಾಡಿ ಸ್ವಿಫ್ಟ್, ಮಾರುತಿ ಸುಜುಕಿ ಸ್ವಿಫ್ಟ್ ಗೊತ್ತೈತಿ, ಆದರೂ ಹೇಳ್ತೀನಿ ಕೇಳ್ರಿ. ZXi plus ಇದು. ಇದು ಫುಲ್ ಟಾಪ್ ಎಂಡ್ ಮಾಡಲ್. ಈ ಸ್ವಿಫ್ಟ್ ಒಳಗೆ ಪೂರ್ತಿ ಟಾಪ್ ಎಂಡ್ ಮಾಡಲ್ ಇದು. Plus dual tone automatic variant ಇದು. ಆಟೋಮೆಟಿಕ್ ಯಾಕೆ ತೊಗೊಂಡಿನಂತ ಹೇಳ್ತೀನಿ. ಆಟೋಮೆಟಿಕ್ ಯಾಕೆ ತೊಗೊಂಡ್ರಿ, ಮ್ಯಾನ್ಯುವಲ್ ತೊಗೋಬೇಕಂತೂ ಅಂತಿರ್ಬೋದು. ನನಗೂ ಮ್ಯಾನ್ಯುವಲ್ಲೇ ಮಜಾ ಓಡ್ಸಾಕ, ಬಟ್ ನಾನು ಮಜಾ ಸಂಬಂಧ ಓಡ್ಸಲ್ಲ ಈ ಕಾರ್ಗಳನ್ನ. ಮುಂದೆ ಹೇಳ್ತೀನಿ ಅದನ್ನು.
ಒಳಗೆ ಹೋಗಿ ಮಾತಾಡೋಣ. ನೋಡ್ರಿ, ಇದ್ರಾಗ LED head lamp, fog lamp ಬರ್ತದೆ ಟಾಪ್ ಎಂಡ್ ಒಳಗೆ. ಇನ್ನೊಂದು ಬರ್ತದೆ ಸೆಮಿ ಟಾಪ್ ಎಂಡ್ ಒಳಗೆ, ಅದ್ರೊಳಗೂ ಇವು ಬರ್ತಾವೆ. ಬಟ್ ಅದಕ್ಕೆ mag wheel full silver colour ಬರ್ತಾವೆ. ಇದಕ್ಕೆ ಅಲಾಯ್ ವೀಲ್ ಬರ್ತಾವೆ. ಫ್ರಂಟ್ ಗ್ರಿಲ್ ಹಿಂಗೈತಿ. ಇಷ್ಟು ಹೊರಗಡೆಯಿಂದ ಇಷ್ಟು ಬರುತ್ತೆ. ನಾರ್ಮಲಾಗಿ ಯಾವ ಮಾಡಲ್ ತೊಗೊಂಡ್ರು ನೀವು ಹೊರಗಡೆಯಿಂದ ಇಷ್ಟೇ ಬರೋದು. ನೀವು ಟಾಪ್ ಎಂಡ್ ಹೋದ್ರೆ ಮಾತ್ರ ಇದು ನಿಮ್ಗೆ ಅಲಾಯ್ ವೀಲ್ ಸಿಗುತ್ತೆ, ಮತ್ತು ಯಾವ ಮಾಡಲ್ ಒಳಗೂ ಸಿಗಲ್ಲ. ಇದು ಡುವೆಲ್ ಕಲರ್ ತೊಗೋಬೇಕಂದ್ರೆ 20,000 ಎಕ್ಸ್ಟ್ರಾ. ಓ ಮಾಮ, ಬರ್ರಿ ಒಳಗೆ ಹೋಗಮು. ಜಾಸ್ತಿ ಹೊತ್ತೇನು ಇದು ಮಾಡಂಗಿಲ್ಲ. ಇದ್ರೊಳಗೆ engine start stop, keyless entry button ಬರುತ್ತೆ. ಕೀಲೆಸ್ ಎಂಟ್ರಿ ಸೆಮಿ ಟಾಪ್ ಎಂಡ್ ಒಳಗೂ ಬರುತ್ತೆ. VXI optional ಅಂತ ಒಂದು ಬರುತ್ತೆ, ಅದ್ರಾಗ ಬರುತ್ತೆ. ಮತ್ತು LXI VXI ಒಳಗೆ ಕೀ ಬರುತ್ತೆ. VXI optional, LX VXI optional, ZXI, ZXI plus ಇವು ಮೂರರೊಳಗೆ ಈ ಬಟನ್ ಬರುತ್ತೆ. ಈ ಥರ ನಿಮ್ಗೆ 9 ಇಂಚ್ ಡಿಸ್ಪ್ಲೇ. ಇದು ಆಟೋಮೆಟಿಕ್ ವೇರಿಯಂಟ್. ಆಟೋಮೆಟಿಕ್ ಯಾಕೆ ತೊಗೊಂಡಿನಪ್ಪ ಅಂದ್ರೆ ನಾನು ಮುಂದೆ ನಾನು ಇಟ್ಟೀನಿ ಇದನ್ನು ವಾಯ್ಸ್ ಹಿಂಗೆ welcome ಮಾಡಂಗೆ.
Welcome, Prem. Please come in.
ನಿಮ್ಗೆ ಹೈವೇ ಮೇಲೆ ಇದು ಒಂದು 22 ಮಟ್ಟ ನಾನು ಕೊಟ್ಟೈತಿ ಬೆಂಗಳೂರಲ್ಲೇ ಬರುವಾಗ. ಸರ್ವಿಸ್ ಆದಮೇಲೆ ಇನ್ನೂ ಜಾಸ್ತಿ ಕೊಡುತ್ತಂದಾರ. ಸಿಟಿ ಒಳಗೆ ಒಂದು 13 14 ಕೊಡಾಕತ್ತಿತ್ತು ಮೈಲೇಜ್. ಆಮೇಲೆ ಸರ್ವಿಸ್ ಆದಮೇಲೆ ಒಂದು 16 17 ಮಟ್ಟ ಕೊಡುತ್ತೆ. ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಅಂತೂ ಭಾರಿ ಬೆಟ್ರ್ ಐತಿ. ಸ್ಟೇರಿಂಗ್ ಗೀರಿಂಗ್ ಭಾಳ ಸ್ಮೂತ್ ಐತಿ, ಕಂಫರ್ಟ್ ಮಸ್ತ್ ಐತಿ. 5 ಜನ ಕುಂತ್ರೂ, ದೊಡ್ಡ ದೊಡ್ಡವರು ಫುಲ್ ಆಳಿದ್ದವ್ರು 5 ಜನ ಕುಂತ್ರೂ ಅಪ್ ಡೌನ್ ಏನೂ ನೋಡ್ಲಾರ್ದೆ ಹೆಂಗೆ ಹೋಗ್ಬೇಕು ಹಾಗೆ ಹೋಗುತ್ತೆ. 3 ಸಿಲಿಂಡ್ರ್ ಐತಿ. 24 ಲಾಸ್ಟ್ ಇದ್ರದ್ದು ಹಿಂದಿನ ಮಾಡಲ್ ಏನಿತ್ತಲ್ಲ ಸ್ವಿಫ್ಟು, ಅದ್ರೊಳಗೆ 4 ಸಿಲಿಂಡ್ರ್ ಇದ್ದು, ಇದು 3 ಸಿಲಿಂಡ್ರ್ ಐತಿ. ಆದ್ರೂ 3 ಸಿಲಿಂಡ್ರ್ ಅಂತ ಅನ್ಸಲ್ಲ. ಪವರು 10 ಒಂದು 10 ಕಡಿಮೆ ಆದ್ರೂ ಕಡಿಮೆ ಆಗೈತೆ ಅಂತ ಅನ್ಸಲ್ಲ. ಡ್ರೈವ್ ಮಾಡುವಾಗ ಒಂದು ಸ್ಪೋರ್ಟಿ ಫೀಲ್ ಕೊಡುತ್ತೆ. ಎಕ್ಸ್ಲೇಟ್ರ್ ಕೂಡ ಗುಂಯ್ ಅಂತ ಸೌಂಡು ಮಸ್ತ್ ಬರುತ್ತೆ. ಎಕ್ಸ್ಪೀರಿಯನ್ಸ್ ಅಂತೂ ಮಸ್ತ್ ಐತಿ. ಡ್ರೈವಿಂಗ್ ಎಲ್ಲ ಬೆಟ್ರ್ ಮಸ್ತ್. ಆಟೋಮೆಟಿಕ್ ತೊಗೊಂಡಿದ್ವಿ ಕಾರಣ ನಮ್ಮ ಕೆಲಸ ಮೊದಲ ತೆಲಿಬ್ಯಾನ್ ಕೆಲಸ, ಪ್ರೆಷರ್ ಜಾಸ್ತಿ. ಅದ್ರಾಗ ಮ್ಯಾನ್ಯುವಲ್ ತೊಗೊಂಡು ಊರಾಗ ಅಡ್ಡಾಡ್ಬೋದು, ಬೆಂಗಳೂರಾಗ ಅಡ್ಡಾಡೋದು ನನಗೆ ಕಷ್ಟನೇ ಅನ್ನಿಸ್ತು. ಇನ್ನೊಂದು ಮೇನ್ ರೀಸನ ಫ್ಯೂಚರ್ ಒಳಗೂ ದೀಪಾಗ ಕಲಿಸ್ಬೇಕನ್ನೋ ಕಾರಣಕ್ಕೆ. ಈಗ ಮ್ಯಾನ್ಯುವಲ್ ಅಂದ್ರೆ ಕಲಿಯೋದು ಭಾಳ ಕಷ್ಟ ಆಕೆ ಹುಡುಗಿಯರಿಗೆ. ಅದ್ರ ಸಂಬಂಧ ಸ್ಕೂಟಿನೂ ಅದೇ ರೀಸನ್ ತೊಗೊಂಡಿದ್ದೆ ನಾನು. ನನಗೂ ಯೂಸ್ ಆಗಲಿ, ದೀಪಾಗೂ ಯೂಸ್ ಆಗಲಿ ಅಂತ. ಇದನ್ನು ಅದೇ ರೀಸನ್ ತೊಗೊಂಡಿದ್ದು, ನನಗೂ ಯೂಸ್ ಆಗಲಿ, ದೀಪಾನೂ ಯೂಸ್ ಆಗಲಿ. ಆಟೋಮೆಟಿಕ್ ಒಳಗೆ ನಿಮಗೆ ಗೊತ್ತಿರುತ್ತೆ, ಇದು ಬ್ರೇಕ್ ಎಕ್ಸಿಲೇಟ್ರ್ ಎರಡೇ ಬರೋದು ಸ್ಕೂಟಿ ಥರ. ಇದು ಡ್ರೈವ್ ಮೋಡ, ಇದು ಕ್ಲಚ್ ಬ್ರೇಕ್ ಒತ್ತೇ ಹೊಡಿಬೇಕು. ಡ್ರೈವ್ ಮೋಡ, ನ್ಯೂಟ್ರಲ್, ರಿವರ್ಸ. ಇದನ್ನು ನಾವು ಮ್ಯಾನ್ಯುವಲ್ ಆಗಿ ಓಡಿಸ್ಬೋದು. ಇದು ಮ್ಯಾನ್ಯುವಲ್ ಶಿಫ್ಟ್ ಆಗುತ್ತೆ. ನೀವು ಸ್ಪೀಡ್ ಹೋಗುವಾಗ ಗೇರ್ ಚೇಂಜ್ ಆಗಲ್ಲ, ನಾವಾಗೆ ಚೇಂಜ್ ಮಾಡ್ಬೇಕು. ಹಿಂಗೆ ಸೆಕೆಂಡಿಗೆ ಬೀಳುತ್ತೆ, ಮತ್ತು ಹಿಂಗೆ ಚೇಂಜ್ ಮಾಡ್ಬೇಕು. ಆಮೇಲೆ ನೀವು ಸ್ಲೋ ಮಾಡಿದ್ರೆ ಆಟೋಮೆಟಿಕ್ ಅದು ಗೇರ್ ಕಡಿಮೆ ಆಗುತ್ತೆ.
ಹ್ಞೂ, ಗಾದಿ ಅದು ನಮ್ಮ ಪಾಪು ಸಂಬಂಧ ಹಾಕಿನ ಅದನ್ನು. ನೆಕ್ಸ್ಟ್ ಟಾಪ್ ಎಂಡ್ ಒಳಗೆ ಈ ಥರ ಸ್ಟೇರಿಂಗ್ ಬರುತ್ತೆ. Piano black leather wrap steering, cruise control ಎಲ್ಲ ನಾರ್ಮಲ್ VXI ಒಳಗೆ ಇದಿಷ್ಟೇ ಬರುತ್ತೆ. ಕ್ರೂಸ್ ಕಂಟ್ರೋಲ್ ಬರೋಲ್ಲ. ಕ್ರೂಸ್ ಕಂಟ್ರೋಲ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹೈವೇ ಒಳಗೆ ಯೂಸ್ ಆಗುತ್ತೆ ಇದು. ನಮ್ಗೆ ಎಷ್ಟು ಸ್ಪೀಡ್ ಲಿಮಿಟ್ ಬೇಕೋ ಅಷ್ಟು ಇಟ್ಕೊಂಡು ನಾವು ಎಕ್ಸ್ಲೇಟ್ರ್ ಪ್ರೆಸ್ ಮಾಡೋದು ಬೇಡ, ಗಾಡಿ ಆಟೋಮೆಟಿಕ್ಕಾಗಿ ಹೋಗ್ತಿರುತ್ತೆ. ಇಷ್ಟು ಬರುತ್ತೆ ಟಾಪ್ ಎಂಡ್ ಒಳಗೆ. ನಾನು ತೊಗೊಂಡಿದ್ದು top end ZXi plus variant. ಇದ್ರ ಕಾಸ್ಟ್ ಜಾಸ್ತಿ ಜನ ಕೇಳಾಕತ್ತಿದ್ರಿ. ಇದ್ರ ಕಾಸ್ಟ್ 10,50,000 ಆಗುತ್ತೆ. ಲೋನ್ ಗೀನ ಎಲ್ಲ ಸೇರಿ ನನಗೆ ಕರೆಕ್ಟಾಗಿ ಒಂದು 12 ಲಕ್ಷ ಬಿದ್ದೈತಿ. ತೊಗೋಬೋದು. ನಮಗೆ ಎಂಥ ಬೇಕಾದ್ರೆ ಈಗ 2-3 ಲಕ್ಷ ಕೊಟ್ಟುಬಿಟ್ರೆ ಸಾಕು ನಮಗೆ. ಏನಂತೀರಿ, ಒಂದು 20-30 ಲಕ್ಷದ ಕಾರು ಕೊಡ್ತಾರೆ ಡೌನ್ ಪೇಮೆಂಟ್ ಮಾಡಿದ್ರೆ. ಬಟ್ ನಮ್ಗೆ ಎಷ್ಟು ಬೇಕೋ ಅಷ್ಟೇ ತೊಗೋಬೇಕು, ಜಾಸ್ತಿ ಇದು ಮಾಡಬೇಡ ಅಂತ ನಾನು ಇದಕ್ಕೆ ಹೋಗಿದ್ದು. ಮೈಲೇಜ್ ಬೆಟರ್ ಮೈಲೇಜ್ ಸಿಗುತ್ತೆ ಮತ್ತು ಮೇಂಟೆನೆನ್ಸ್ ಲೋ ಮೇಂಟೆನೆನ್ಸ್ ಆಗುತ್ತಾ ಅಂತ ಫ್ಯಾಮ್ಲಿಗೆ ಇರ್ಬೇಕು ಒಂದಂತ ತೊಗೊಂಡೀನಿ. ಮತ್ತು ನೆಕ್ಸ್ಟ್ ಏನು ಹೇಳಬೇಕು ಕಾರಿನ ಬಗ್ಗೆ ಅಂದ್ರೆ, ನಂಬರ ನಿಮ್ಗೆ ಶೋರೂಮ್ ಒಳಗೆ ಹೋದ್ರೆ ಎಲ್ಲದು ಕೊಟೇಶನ್ ಕೊಡ್ತಾರೆ. LXI, VXI, VXI optional, ZXI, ZXI plus ಇಷ್ಟು ಮಾಡಲ್ ಬರ್ತಾವೆ. ನಾನು ಟಾಪ್ ಎಂಡೇ ತೊಗೊಂಡ್ಬಿಟ್ಟಿನಿ. ಈ ಸದ್ ನಾವು ಬೇಸ್ ಮಾಡಲ್ ತೊಗೊಂಡು ಅದಕ್ಕೆ ಆಫ್ಟರ್ ಮಾರ್ಕೆಟ್ ಹೊರಗಡೆ ಅದು ಹಾಕ್ಸು ಇದು ಹಾಕ್ಸು ಅನ್ನೋ ಅದು ಖರ್ಚು ಇದು ಖರ್ಚು, ಒಂದೊಂದು ಕಂಪ್ನಿಲೇ ಬರುವ ಬೇರೆ ಹೊರಗಡೆ ಬರುವ ಬೇರೆ ಅಂತ ನಾನು ಆಮೇಲೆ ಏನು ಹೊರಗೆ ಹಾಕ್ಸೋದ ಬೇಡ ಅಂತ ಎಲ್ಲ ಫ್ಯೂಚರ್ ಇರೋ ಟಾಪ್ ಎಂಡ್ ಮಾಡಲೇ ತೊಗೊಂಡೀನಿ. ಇಷ್ಟೈತಿ ಕಾರಿನ ಪ್ರೈಸ್ 10.5 ಲಕ್ಷ. ನನಗೆ ಲೋನ್ ಗೀನ್ ಎಲ್ಲ ಸೇರಿ ನನಗಾಗಿದ್ದು 12 ಲಕ್ಷ ಆಗೈತಿ. ಮತ್ತು ಏನಪ್ಪ ಅಂದ್ರೆ ಗಾಡಿ ಬಗ್ಗೆ ಇಷ್ಟೇ. ನೀವು ಯಾರು ತೊಗೊಳಕತ್ತಿದ್ರ semi top end top end ತೊಗೊಂಡ್ರೆ ಬೆಟ್ರ್ ಅನ್ಸುತ್ತೆ. ಎಲ್ಲ ಫ್ಯೂಚರ್ ಬಂದ್ಬಿಡ್ತಾವೆ ನಿಮ್ಗೆ. ಆಮೇಲೆ ಅದು ಕಂಬಿತ್ತು ಇದು ಕಂಬಿತ್ತು ಇದು ಹಾಕ್ಸು ಅದು ಹಾಕ್ಸು ಅಂತ ಯಾಕೆ ಸುಮ್ಮನೆ. ಮತ್ತು ಸ್ವಿಫ್ಟ್ ಟಾಪ್ ಎಂಡ ತೊಗೋರಿ, ಯಾವ್ದು ತೊಗೋರಿ, ಇದಕ್ಕೆ ಫ್ಯಾಬ್ರಿಕ್ ಸೀಟ್ ಬರ್ತಾವೆ. ಲೆದರ್ ಸೀಟ್ ಕವರ್ ಸೀಟು ಬರೋಂಗಿಲ್ಲ, ಅವೆಲ್ಲ ನಾವು ಎಕ್ಸ್ಟ್ರಾ ಹಾಕ್ಸೋಬೇಕಾಗತ್ತೆ. ನಾನೀಗ 800 ಕಿಲೋಮೀಟ್ರ್ ಓಡಿಸೀನಿ ಗಾಡಿ. ಈಗ ಬೆಂಗ್ಳೂರಿಗೆ ಹೋಗೋಣ, ಸರ್ವಿಸ್ ಮಾಡಿಸ್ಬೇಕು. ನೋಡ್ರಿ ಇಲ್ಲಿ ಮಿರರ್ ಅಡ್ಜಸ್ಟೇಬಲ್, ಆಟೋಮೆಟಿಕ್ ಇದು ಐತಿ. 4 ಪವರ್ ವಿಂಡೋ ಅದಾವು, ಲಾಕ್ ಅನ್ಲಾಕ್ ಬಟನ್ ಇಲ್ಲೇ ಕೊಟ್ಟಾರ. ಮತ್ತು ಏನು ಕೊಟ್ಟಾರ, ಫಾಗ್ ಲ್ಯಾಂಪ್ದಿದು, ಮತ್ತು ಡಿಕ್ಕಿದು, ಪೆಟ್ರೋಲ್ದು. ನೆಕ್ಸ್ಟ್ ವೈರ್ಲೆಸ್ ಚಾರ್ಜರ್ ಐತಿ, ಮೇನ್ ಇಂಪಾರ್ಟೆಂಟ್ ಇದ್ರಾಗ ವೈರ್ಲೆಸ್ ಚಾರ್ಜರ್ ಐತಿ. ಇದು ಒಂದು ಸಾಕೆಟ್ ಐತಿ. ಮತ್ತು ಇಲ್ಲಿ USB port ಐತಿ. ಮತ್ತು ಇಲ್ಲಿ ರಿಯರ್ AC ಐತಿ ಇದಕ್ಕೆ. ಇದು USB, ಇದು C type. ಇಲ್ಲಿ ಹಿಂದಿದ್ದವ್ರಿಗೂ AC ಐತಿ. ಅಷ್ಟೇ, ಮತ್ತೇನಿಲ್ಲ. ಮತ್ತೇನಾರ ಇದ್ರೆ ಹೇಳ್ತೀನಿ ಅಂತ. ಮತ್ತು ಆ್ಯಪಲ್ ಕಾರ್ ಪ್ಲೇ ಬರುತ್ತೆ, ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ.
ಇಷ್ಟು ಫ್ಯೂಚರ್ಗಳು ಈ ಕಾರ್ ಒಳಗೆ ಅದಾವು. ಜಾಸ್ತಿನೂ ಇರಬಾರ್ದು ನನಗೆ, ಫ್ಯೂಚರ್ಗಳು ಕಡಿಮೆನೂ ಇರಬಾರ್ದು, ಮೇಂಟೈನ್ ಮಾಡೋಕೆ ಕಷ್ಟ ಆಗ್ಬಿಡುತ್ತೆ ಅಂತ ನಾನು ಒಂದು ಯಾವುದೋ ವಸ್ತು ಆಗಲಿ ಏನಾಗಲಿ ಏನೋ ತೊಗೊಳಕತ್ತೀರ ಅಂದಮೇಲೆ ಅದ್ರ ಬಗ್ಗೆ ಭಾಳ ತಿಳ್ಕೊರಿ. ತಿಳ್ಕೊಂಡು ಯಾರೋ ಹೇಳ್ಯಾರ ಅಂತ ತೊಗೋಬೇಡ್ರಿ. ತಿಳ್ಕೊಂಡು ನಿಮಗೆ ಕರೆಕ್ಟ್ ಅನ್ಸ್ಬೇಕು, ನೀವು ವೆರಿಫೈ ಮಾಡಿ ನೀವೆಲ್ಲ ಅದ್ರ ಬಗ್ಗೆ. ನಾನೀಗ ಹೇಳಕತ್ತಿದ್ದು ಜಸ್ಟ್ ನಿಮಗೊಂದು ಐಡಿಯಾ ಅಷ್ಟೇ. ಶೋರೂಮ್ಗೆ ಹೋಗಿ ಎಲ್ಲ ಕೊಟೇಶನ್ ತೊಗೋರಿ. ಡಿಸೆಂಬರ್ ಮಂತ್ ಒಳಗೆ ತೊಗೊಂಡಿದ್ದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಕ್ತು ನನಗೆ, ಒಂದು 40-50 ಸಾವಿರ ಇಷ್ಟು ಅಷ್ಟೇ. ಹಂಗಂದ್ರೂ ಅವ್ರು ಏನು ಅಷ್ಟು ಇದು ಮಾಡಿರಲ್ಲ. ಈಗ ನಾವು ಬೇರೆ ಟೈಮಿಗೆ ಹೋದ್ರೂ ಫಸ್ಟ್ ಕಾರಿನ ರೇಟ್ ಹೆಚ್ಚಿಗೆ ಹೇಳಿ ಆಮೇಲೆ ಇಷ್ಟು ಡಿಸ್ಕೌಂಟ್ ತೊಗೋರಿ ಅಂತೇಳಿ ವಾಪಸ್ ಕಾರಿನ ರೇಟ್ ಎಷ್ಟಿರುತ್ತೆ ಅಷ್ಟಕ್ಕೆ ಕೊಡ್ತಾರೆ. ಈ ಥರನೂ ಮಾಡ್ತಿರ್ತಾರೆ. ಕಾರು ನಮಗೆ ಫ್ಯಾಮ್ಲಿಗೆ ಬೇಕಾಗಿತ್ತು. ನಮ್ಮ ಎಲ್ಲಿ ನಮ್ಮ ಫ್ಯಾಮ್ಲಿ ಎಲ್ಲರೂ ಹೋಗ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಒಂದು ಸ್ವಲ್ಪ ಯೂಸ್ ಇತ್ತು ನಮಗೆ. ಈಗ ವಾರದಾಗ 3 ಸಲ 4 ಸಲ ಒಂದು 2,000ರಿಂದ 3,000 ರೂಪಾಯಿ ಕ್ಯಾಬಿಗೆ ಕೊಟ್ಬಿಡ್ತಿದ್ದೆ ನಾನು. ಕ್ಯಾಬಿಗೆ ಇಷ್ಟು ಹೊಂಟವು ಅದೇ ಈಗ 25-30 ಕಿಲೋಮೀಟ್ರ್ ಹೋಗ್ಬೇಕು 500ರಿಂದ 600 ರೂಪಾಯಿ ಕ್ಯಾಬ್ ಒಳಗೆ. ನಮ್ಮದೇ ಒಂದು ಕಾರ್ ಅಂತ ಇರುತ್ತೆ, ಅದಕ್ಕಷ್ಟೇ ಅಂತಲ್ಲ, ನಮ್ಮದು ಒಂದು ಕಾರ್ ಅಂತ ಆಗುತ್ತೆ. ಪಾಪು ಗೀಪು ಹೊರಗೆ ಕರ್ಕೊಂಡು ಹೋದಾಗ ತಾಳಿಕೋಟೆಯಾಗ ಬೈಕ್ ಒಳಗೆ ಕರ್ಕೊಂಡು ಹೋಗುವಾಗ ಒಂದು ಸ್ವಲ್ಪ ಗಾಡಿ ಟಚ್ ಆಯ್ತು ಅವತ್ತು, ಒಂದು ಸ್ವಲ್ಪ ಬೇಜಾರಾಯ್ತು ನನಗೆ. ಇನ್ನು ಮುಂದೆ ಭಾಳ ಅದಾವು, ಎಲ್ಲನೂ ಮಾಡವು. ಏನು ಇನ್ನೂ ಮುದುಕರಾಗಿಲ್ಲ, ಮುದುಕರಾಗೋ ಮಟನೂ ಯಾರು ಇರ್ತಾರ ಯಾರಿಲ್ಲ ಗೊತ್ತಿಲ್ಲ. ಅದಕ್ಕೆ ಇರೋ ಮಟ ನಮಗೇನು ಇಷ್ಟ ನಮಗೇನು ಖುಷಿ ಅದ್ರೊಳಗೆ ಬದುಕೋತ ಎಲ್ಲನೂ ಸೇಫ್ಟಿ ಮಾಡಿಕೊಂಡು ಎಲ್ಲನೂ ಇಟ್ಕೊಂಡು ಎಂಜಾಯ್ ಮಾಡ್ಕೋತ ಬದುಕ್ಬೇಕನ್ನೋದು ನನ್ನ ಒಂದು ಪರ್ಸ್ನಲ್ ಇದು ಒಪಿನಿಯನ್. ನನಗೆ ಈ ಥರ ಇದ್ರೆ ಇಷ್ಟ. ಅದು ಬಿಟ್ಟು ನಮ್ಮ ಎಲ್ಲನೂ ತ್ಯಾಗ ಮಾಡಿ ಅದೇ ಮಾಡ್ಕೋತು ನನಗೆ ಅಷ್ಟು ಸರಿ ಅನಿಸಲ್ಲ. ನಮ್ಮ ಫ್ಯಾಮಿಲಿ ಅಂದಮೇಲೆ ಎಂಜಾಯ್ ಮಾಡ್ತಿರ್ಬೇಕು, ಜೀವನ ಎಲ್ಲ ಕ್ಷಣಗಳನ್ನ ಬದುಕ್ತಿರ್ಬೇಕು. ಅಂದ್ರೆ ಒಂದು ಅದು ಲೈಫ್, ಇದು ಲೈಫ್ ವಾಪಸ್ ವಾಪಸ್ ಬರೋಲ್ಲ, ಯಾವಾಗಿರುತ್ತೆ ಯಾವಾಗಿರಲ್ಲ ಹೇಳಕ್ಕೆ ಬರೋಲ್ಲ. ಎಲ್ಲನೂ ನೋಡಿಕೊಂಡು ಎಲ್ಲನೂ ಮಾಡಿಕೊಂಡು ಎಂಜಾಯ್ ಮಾಡ್ಬೇಕಂತ ನನಗನ್ಸುತ್ತೆ ಅಷ್ಟೇ. ಕಾರ್ ಬಗ್ಗೆ ಕೇಳಿದ್ರಿ, ಏನೇನು ಹೇಳಕತ್ತೆ ನಾನು. ಕಾರ್ ಪ್ರೈಸ್ ಬಗ್ಗೆ ಅದಷ್ಟು ಕೇಳಿದ್ರಿ, ಅದಕ್ಕೆ ಹೇಳಿದೆ. ಜಾಸ್ತಿ ಕಮೆಂಟ್ಸ್ ಇದ್ದು ಅದಕ್ಕೋಸ್ಕರ ಇದು ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡೋಣ ಈಗ. ಹಾಂ ಹಾಕಪ್ಪ, ಹಾಕಿದಿಲ್ಲ. ಹ್ಞೂ ಗೈಸ್, ಇದ್ರಾಗ ಆಟೋಮೆಟಿಕ್ ಡ್ರೈವ್, ಮ್ಯಾನ್ಯುವಲ್ ಡ್ರೈವ್ ಎರಡೂ ಸಿಗ್ತಾವು. ಮ್ಯಾನ್ಯುವಲ್ ಡ್ರೈವ್ ಅಂದ್ರೆ ಜಸ್ಟ್ ಗೇರ್ ಒಂದು ಸಿಂಗಲ್ ಕ್ಲಿಕ್ ಒಳಗೆ ಚೇಂಜ್ ಮಾಡೋದು, ಹಿಂಗೆ ಮಾಡಿ ಹಿಂಗೆ ಮಾಡ್ಬೋದು ಅಂತಿಲ್ಲ. ಸಿಟಿ ಒಳಗೆ ಒಂಥರ ಚಲೋ ಅನ್ಸುತ್ತೆ ಆಟೋಮೆಟಿಕ್ ಡ್ರೈವ್. ಈಗೆಲ್ಲ ಜಾಸ್ತಿ ಆಟೋಮೆಟಿಕ್ ಆಗ್ಬಿಟ್ಟಾವಲ್ಲ, ಅದರಿಂದ ಆಟೋಮೆಟಿಕ್ಕೇ ಬೆಟರ್ ಅನ್ಸುತ್ತೆ ಸಿಟಿ ಒಳಗೆ. ಈ ಕಡೆ ಹೋಗಿನ್ರಿ ಹಾಕೋರ.
ಅವರು ಆ ಕಲ್ಲೇ ನಿಂತಾರ, ನಾನು ಆ ಕಡೆ ಹೋಗ್ತೀನಿ. ನೀವು ಮ್ಯಾನುವಲ್ಕ ಏನಾರ ಹೊಂಟಿರಿ ಅಂದ್ರೆ ನಿಮ್ಗೆ ಇನ್ನೂ ಕಡಿಮೆ ಬೀಳುತ್ತಿದ್ದಾರೆ, ಒಂದು 60-70 ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ. ಮತ್ತೆ ಎರಡು ಇಬ್ರಿಗೂ ಯೂಸ್ ಆಗ್ಬೇಕು. ಯಾಕೆ ದೀಪಾನು ಓಡಿಸ್ಬೋದಲ್ಲ, ಮುಂದೆ ಆಕಿನೂ ಕಲಿಬೋದಲ್ಲ. ಆಟೋಮೆಟಿಕ್ ಒಳಗೆ ಕಾರ್ ಕಲಿದೆ ಅಂದ್ರೆ ಭಾಳ ಅಂದ್ರೆ ಭಾಳ ಈಸಿ. ದೀಪಾನು ಒಂದು ವಾರ ಒಳಗೆ ಕಲ್ತು ಬಿಡ್ಬೋದು. ಪರ್ಫೆಕ್ಟ್ ಆಗ್ಬೇಕಂದ್ರೆ ಒಂದು 2-3 ತಿಂಗಳು ಬೇಕಾಗುತ್ತೆ ಆಕಿಗೂ. ನನಗೆ ಅನ್ಸೋ ಮಟ್ಟಿಗೆ ಎಷ್ಟು ಕಲ್ತ್ರು ಪರ್ಫೆಕ್ಟ್ ಅಲ್ಲ ಆಗಲ್ಲ ಅಂತ ನನಗೆ ಅನ್ಸುತ್ತೆ. ಇಷ್ಟೈತೆ ನೋಡ್ರಿ ಕಾರಿನ ಬಗ್ಗೆ ಇನ್ಫಾರ್ಮೇಷನ್. ಡಿಕ್ಕಿ ಒಳಗೆ ಇಷ್ಟು ಸ್ಪೇಸ್ ಐತಿ. ನೀವು CNG GNG ತೊಗೊಂಡ್ರಿ ಅಂದ್ರೆ ಸ್ಪೇಸೇ ಬರಂಗಿಲ್ಲ. ಇದು ಪೆಟ್ರೋಲ್, CNG ಅಲ್ಲ, ಅದಕ್ಕೆ ಇಷ್ಟು ಸ್ಪೇಸ್ ಐತಿ. ಆರಾಮಾಗಿ ನಾಲ್ಕು ಜನ ಹೋಗೋಷ್ಟು ಲಗೇಜ್ ಇಟ್ಕೊಂಡು ಹೋಗ್ಬೋದು. ಕೈ ಬಿಡು, ಕೈ ಬಿಡು, ಒತ್ತಬಾರ್ದು, ಸುಮ್ಮ ಇಷ್ಟು ಜಸ್ಟ್ ಬಿಟ್ಟರೆ ಸಾಕು, ಕ್ಲೋಸ್ ಆಗುತ್ತೆ.
ಐದು ಜನ ಹೋಗ್ತಾರಣ್ಣ. ಆರು ಜನ ಹೋಗ್ತಾರ.
ದಡಗ್ಗನ ಹೊಡಿದೇನು ಬೇಡ.
ಆರು ಜನ ಹೋಗ್ತಾರ.
ನಿನ್ನಂಥವ್ರು 10 ಮಂದಿ ಹೋಗ್ತಾರಲ್ಲ ಎಂಬ. ಅದ್ರಾಗ ಮನೆಗೆ ಬಂದು ಕುಂತೀನಿ ಜಸ್ಟ್. ಎಲ್ಲ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಇವ ಬಂದ ಕಿರಿಕಿರಿ ಚಾಲು ಆತಂತ ನಮ್ಮವ್ವ ಅನ್ನಕತ್ತಾಳ. ಇವ್ರಿದ್ರ ನೀ ಯಾಕ್ರ ಬಂದೆ ಅಂತ ಇವ್ರು ಅನ್ನಕತ್ತಾರ.
ನಾ ಎಲ್ಲ ಅಂದೆಪ್ಪ.
ನಿಂದೇನು ರಿಯಾಕ್ಷನ್ ಹಂಗೆ ಐತೋ? ನನ್ನ ಮಗ ನನ್ನ ಮಗ ಅಂತ ಕಡೆ ಮಾತಾಡಕತ್ತಿ. ನನಗೇನು ಬಂದೆ, ಊಟ ಏನು ಹಾಕೊಳ್ಳಿಲ್ಲ, ಏನಿಲ್ಲ. ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಎಲ್ಲ ನಿಮ್ಮ ಮಹಿಮೆ. ರೆಸ್ಪೆಕ್ಟೇ ಇಲ್ಲ, ಎಲ್ಲ ಅನ್ರೆಸ್ಪೆಕ್ಟು. ನಿಮ್ಮ ಮನೆಗೆ ಹೋಗಿದ್ದೇನ? ಓ ಬಾ, ನಿನಗೇನಂತಾರ ನೋಡಿ ಕೇಳ್ಕೊಂಬ. ಏ, ಬ್ರೆಡ್ ಆಮ್ಲೆಟ್ ಮಾಡ್ಕೊಡೋದಿಪ್ಪ. ನಿನ್ನೆ ಸಂಜೆಯಿಂದ ಹೇಳಕತ್ತೀನಿ ಈಕಿಗೆ, ಬ್ರೆಡ್ ಆಮ್ಲೆಟ್ ಮಾಡ್ಕೊಡು, ಬ್ರೆಡ್ ಆಮ್ಲೆಟ್ ಮಾಡ್ಕೊಡು ಅಂತ ಹೇಳಿ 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 ಸಾಕೈತಲ್ಲ ದೀಪ.
ಮಾಡ್ಕೊಡಿ ಹೇಳು.
ಬೆಂಗಳೂರಾಗ ಒಂದೇ ಮಾತಿಗೆ ಮಾಡ್ಕೊಡ್ತೈತಲ್ಲ, ಯಾಕೆ ಇಲ್ಲಿ ಹೊಡ್ಯಕ್ಕಾಗಲ್ಲ ಅವ್ರು ಇರ್ತಾರ ಅನ್ಸ್ತೇನು ನನಗೆ? ಅಲ್ಲ, ಅನ್ಸಕತ್ತಿಲ್ಲ ನಾ? ಇಲ್ಲಿ ಬೆಂಗಳೂರಾಗ ಒಂದೇ ಮಾತಿಗೆ ಮಾಡಿಕೊಡ್ತೈತಿ. ಇಲ್ಲಿ ನೋಡು, ಅವ್ರು ಎಲ್ಲರ ಹೋದಾಗ ಓಡ್ಸೇ ಹೊಡ್ಬಿಡ್ತೀನಿ. ಹೋಗಿ ಪಟ್ಟಣ.
ತಡಿ, ಒಂದು ಗಂಜಿ ತಿನ್ನಿಸ್ತೆ, ಮಾಡ್ಕೊಡ್ತೀನಿ.
ಫಸ್ಟ್ ಮಾಡ್ಕೊಟ್ಟು ಗಂಜಿ ತಿನ್ಸು. ಫಸ್ಟ್ ಗಂಡು ಊಟ ಹಾಕ, ಆಮೇಲೆ ಮುಗಿದಂಗೆ.
ಹ್ಮ್ ಹ್ಮ್ ಹ್ಮ್.
ಏ, ಮೊದಲು ಉಣ್ಸ್ಯಾವ ನಿಂದೇನು ಹಚ್ಚಿ.
ರೆಸ್ಪೆಕ್ಟೇ ಇಲ್ಲ ಗೈಸ್, ಅನ್ರೆಸ್ಪೆಕ್ಟು. ಅವ ಏನು ನೋಡ್ತಾ ಇದೀಯವ?
ನೀನು ವಿಡಿಯೋ ಬಿಟ್ಟಿರ್ಲಾ?
ಟಿಡಿವೆ ನೋಡ್ತಾ ಇದೀಯಾವ? ಏನು ಕಳ್ತಾ ಇದೀಯಾವ? ನಿಮ್ಮ ಯಜಮಾನ್ರು ಮಾತಾಡೋದು ನೋಡಿ. ಹೇಯ್, ಏನಲ್ಲ ತಿನ್ಬಾಳ್ಳೆ ಮಗನೇ ಪ್ಯಾಂಟ್. ಏಯ್ ಏ,
ಬಿಟ್ಟಿನಿ,
ಹೆಂಗೆ ನಿಂತೈತೆ ನೋಡ್ರಿ ಇಬ್ರು.
ಕಾಲು ಹಿಡ್ಕೊಂಡ್ ಹೆಂಗಂತಾನು.
ಯಾರು ನೀನು ನಿಮ್ಮ ಅವನು ಬರೀ ಇಂಥವ್ ನಾಟಕ ನೋಡ್ಬೇಕು ನೋಡಾರು. ಏನೈತೆ ಅಲ್ಲಿ? ಎಷ್ಟು ಗ್ಲೋ ಆಗ್ಯಾರ ನೋಡ್ರಿ ಇಬ್ರು.
ನಾ ಎಲ್ಲಿ ಗ್ಲೋ ಆಗಿನಿ ಅಪ್ಪ?
ಇಬ್ರು ಗ್ಲೋ ಆಗಿರ.
ಕರೋವಾಗ ಮಷಿ.
ನಾನದು ಕರೋ ಮಸಿಯಾಗಿ ಚಿತ್ತಿ ಮಾಡಿ ಮಾಡಿ.
ಮತ್ತೆ ತಿನ್ನತ್ತಾರ.
ಎಂಥ ಶೇಂಗಾ ನೋಡ್ರಿ, ಒಲ್ಯಾಗ ಹೊರ್ದಿವಿ ಡೈರೆಕ್ಟ್ ಒಲ್ಯಾಗ ಬೆಂಕಿಯಾಗ ಹೋಗೋದು ಬಿಡೋದು ಶೇಂಗಾ ಅಷ್ಟೇ.
ಅಷ್ಟೇ ಅದಾವ.
ಅಟ್ ಕಟ್ಟಿಗೆ ಕಟ್ಟಿಗೆ ವೇಸ್ಟ್ ಮಾಡಿ ಭಾಳ ಹೊರಿಬೇಕು.
ಕಟ್ಗೆನೆ ಇದು ಆಗ್ಲಿಲ್ಲ ಅವು.
ಏನಾಗ್ಲಿಲ್ಲ.
ಹ್ಞೂ.
ಹಾ ಹಾ.
ಬರ್ರಿ.
ಹೊಲ್ದಾಗ ಮೊದಲು ನಮ್ಮ ದೊಡ್ಡಮ್ಮವ್ರ ಹೊಲಕ್ಕೆ ಹೋದಾಗ ಸುಲ್ಗಾಯಿ ಹಿಂಗೆ ಸುಟ್ಟು ಕೊಡ್ತಿದ್ರು ಬೆಂಕಿಯಾಗ, ಹಿಂಗೆ ಗಿಡನೇ ಸುಟ್ಟು ಬಿಡ್ತಿದ್ರು.
ನೀನೇ ಸುಲ್ ಕೊಡು ಮತ್ತೆ ನಾ ಮಾಡ್ಕೋತೀನಿ.
ಶೇಂಗಾ ಬಿ ಸುಟ್ಟು ಸುಟ್ಟು ತಿಂದೆವು ನಾವು.
ಅದು ಹೊಲ್ದಾಗಿರೋ ಮಜಾನೇ ಬೇರೆ. ಸಂಜೆ ಆತಂದ್ರೆ ನಮ್ಮ ದೊಡ್ಡ ಏನ್ರ ಒಂದು ಮಾಡಿ ಕೊಟ್ಟ ಬಿಡಕ್ಕೆ.
ಸಮಾಧಾನ ಮಾಡ್ಬೇಕಂತ.
ಏನು ಲೇಂಬೆ ನಿಂದು ಲಾಗಿಂಗ್ ಇಟ್ಟು ಹೇಳ್ಕೊಂಡ್ ಕುಂತ್ಬಿಡು, ಇಟ್ಟೆ ತಿನ್ಕೋತ ಕುಂತ್ಬಿಡು. ಏ ಶೇಂಗಾ ಕೊಡ್ರಿ, ಶೇಂಗಾ ಕೊಡ್ರಿ, ಆರೋಗ್ಯ ಶೇಂಗಾ ಕೊಡ್ರಿ.
ಮತ್ತೆ ಇಲ್ಲಿ ಒಲಿ ಮುಂದೆ ಬರ್ಬೇಕಂತ ನಾ ರೊಟ್ಟಿ ಪಲ್ಯ ಮಾಡಾಕ.
ಹ್ಞೂ.
ಇಲ್ಲಿ ಬರ್ಬೇಕಂದೆ.
ಫೋನ್ ಬಿಟ್ಟು ತಿನ್ನಿ, ಯಾಕಷ್ಟು
ಅಲ್ಲಿ ಹೊಲಸಾಗತ್ತ ಏನು ಕಂಡ ಆಯ್ತು.
ತೋರ್ಸ್ಬೇಕ ನಾವು.
ತಿಂದ್ರು, ನಾವು ತಿಂದೀನಿ.
ಬ್ರೆಡ್ ಆಮ್ಲೆಟ್ ಮಾಡಿಕೊಡಕತ್ತಾಳ ದೀಪ. ತಿನ್ನಾಕತ್ತೀವಿ. ನಾನು ಅಮರೇಶ್ ತಿಂದೀವಿ, ನಮ್ಮ ಮಮ್ಮಿ ತಿಂದು ಕುಂತಾರ. ವಿಡಿಯೋ ಮಾಡಂದ್ಲು ದೀಪ, ಲಾಗ್ ಮಾಡಂದ್ಲು. ನಾನು ನಾ ತಿಂದುಬಿಟ್ಟೆ ಅಂದ್ರು ನಮ್ಮ ಮಮ್ಮಿ. ನೀ ತಿಂದ್ರಿ ಏನಾತಂತ, ಮತ್ತು ನೀವಿಬ್ಬರೇ ತಿಂದಿರ ಅಂತ ಕಮೆಂಟ್ ಹಾಕ್ತಾರೆ ನೋಡಂತ. ನಮ್ಮ ಮಮ್ಮಿಗೆ ಎಲ್ಲ ಗೊತ್ತಾಗ್ಬಿಟ್ಟೈತಿ. ಈಕಿ ದೀಪ ಮೋಸ ಮಾಡ್ಯಾಳ. ಆದ್ರ ಏನಂತ ಹೇಳ ಬೇಡ, ಹೇಳ್ತೀನಿ ತಡಿ. ನೋಡ್ರಿ, ದೀಪ ಏನು ಮೋಸ ಮಾಡ್ಯಾಳ ಅಂದ್ರೆ, ನಮಗೆ ಏನು ಮಾಡ್ಯಾಳ ಈಕಿ, ನನಗೆ ಒಂದೇ ತತ್ತಿದ ಆಮ್ಲೆಟ್ ಮಾಡಿಕೊಟ್ಟಾಳ. ತಾ ಎರಡೆರಡು ತತ್ತಿ ಹಾಕೋ ಮಾಡ್ಕೊಳಕತ್ತ. ಆಕಿನ ಬ್ರೆಡ್ ಒಳಗೆ ಎರಡೆರಡು ಆಮ್ಲೆಟ್ ತತ್ತಿ ಅದಾವು, ನಮ್ದ್ರೊಳಗೆ ಒಂದೊಂದು. This is not fair. ಹಾಂ, ಅಂಗನವಾಡಿಯಾಗ ಕೊಟ್ಟಿದ್ದ ತತ್ತಿನೇ ನೀನು ತಿನ್ನಾಕತ್ತಾಳ. ದೊಡ್ಡವ ತಿನ್ನಾಕತ್ತಿ, ದೊಡ್ಡ ವ್ಯಕ್ತಿ ಹಾಕಿಲ್ಲ ಅವಾಗ ತಿನ್ನಾಕತ್ತಿ. ಅದ್ರಾಗೂ ಬರ್ತೀನಿ ದೀಪ, ತಲೆ ಕೆಡ್ಸೋಬಾಣಿ.
ಹೋಗ.
ಏನು ಹೋಗ, ಎರಡೆರಡು ತತ್ತಿ ಹಾಕೊಂಡಾಳ ತಾನು, ನಾವು ಒಂದೊಂದು ಹಾಕೊಟ್ಟಾಳ. ನಿಮ್ಮ ಯಜಮಾನ್ರಿದ್ರೆ ತಿನ್ನಾಕ ಬಿಡ್ತಿದ್ರ ನಿಮಗೆ?
ತಿನ್ನಾಕ ಬಿಡ್ತಾನ.
ಹ್ಞೂ. ಏ ಬ್ರೆಡ್ ಇರ್ತಾವ, ತಿನ್ಬಾರ್ದು ಅದು ಅಂತಿದ್ರು ಅವರು.
ಕೊಲೆಸ್ಟ್ರಾಲ್ ಬರ್ತದೆ.
ನೀವು ಒಂದು ತಿಂದಾಗ ನಮ್ಮ ಮಮ್ಮಿ ರುಚಿ ಐತೈತೆ ಅಂತ ಇನ್ನೊಂದು ತಿನ್ನಾಕತ್ತಾರ. ನಮ್ಮಪ್ಪ ಇದ್ನಂದ್ರೆ ಒಂದು ತಿಂತಿದ್ದಿಲ್ಲ, ಬೇಡವ ಏನೋ ತಿನ್ನಂಗಿಲ್ಲವ ಅಂತ ತಿನ್ನಂಗಿಲ್ಲ ಅಂತೇಳಿ ನಮಗೆ ಬೇಯಿಸಿಟ್ಬಿಡ್ತಿದ್ರು. ಬಿತ್ತು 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 ಬಿತ್ತು.
ಯಾಕೆ ಬಿತ್ತೇನ?
ನಿಮ್ಮಂಟು.
ಗುಂಡ ಗುಂಡು.
ದೀಪ, ಇದು ನಿನಗೆ ನ್ಯಾಯನ ದೀಪ? ತೋರಿಸ್ನ ಡಬಲ್ ಆಮ್ಲೆಟ್ ನೋಡ್ರಿ.
ಖಾಲಿ
ಯಾವ್ದಿದೆ ಡಬಲ್ ಆಮ್ಲೆಟ್? ತಿನ್ಲಿ ಬಿಡು, ನಾ ಏನು ಕಸ್ಕೊಳಕತ್ತಿಲ್ಲ, ಸುಮ್ಮ ಟೇಸ್ಟ್ ಮಾಡಕತ್ತೀನಿ. ಆಕೆ ಕೇಳಿದ್ರೆ ಎರಡು ತಾಟ್ ಕೊಡ್ತಾಳೆ, ಕೊಡ್ತೇ ಕೊಡಲ್ಲ? ಕೇಳಿದ್ರೆ ಹಸು ಕೊಡ್ತೀವಿ, ಕೊಡು ದೀಪ. ಏ ನೀನು ಕೊಟ್ಲು ದೀಪ, ದೊಡ್ಡ ಮನಸ್ಸು ಮಾಡಿ. ಆಮ್ಲೆಟ್ ನೋಡಿ ಹೆಂಗೆ ಕಾಣಕತ್ತೈತಿ, ಮಸ್ತ್ ಕ್ರಿಸ್ಪಿ. ಬರೀ ತಿನ್ನೋದ ತೋರಿಸ್ತೀರಲ್ಲ ಅಂತಾರ, ಏನು ಮಾಡ್ತಿರ್ತೀವೋ ಅದು ತೋರಿಸ್ತೀವಿ. ಮಮ್ಮಿ ಕಾಂಬಿನೇಷನ್ ನೋಡ್ರಿ, ಲಿಂಬೆಹಣ್ಣು ಹಿಡ್ಕೊಳಕತ್ತಾರ. ನಿನ್ನೇನು ತೊಗೊಳಲ್ಲ ಅವ ನಾನು.
ತಿನ್ನಪ್ಪ.
ಕೆಲ ದೂರ ಐತಿ. ಕೇಳಿದೇನು ದೀಪ?
ಹೆಂಗಾಗತ್ತೆ ನೋಡು.
ಟೇಸ್ಟ್ ನೋಡ್ತೀನಿ ತಡಿ.
ಅಲ್ಲಿದ್ದವ ಚೀಲದ ಸಲುವಾಗಿ ಇಲ್ಲಿ ಬಂದೈತೆ ನೋಡ್ರಿ ಹುಡುಗ. ಇದ್ರೊಳಗೆ ಒಂದಿಷ್ಟು ರೇಷನ್ ಅಕ್ಕಿ ಮತ್ತು ಇದು ಅಕ್ಕರಿಗೆ ಅಣ್ಣರಿಗೆ ಇದು ಜೋಳದ ಹಿಟ್ಟು, ರೇಷನ್ ಅಕ್ಕಿ, ಆಮೇಲೆ ಸುನಿತಕ್ಕಾಗ ಸುಲ್ಗಾಯಿ ತೊಗೊಂಡ್ ಹೊಂಟೀವಿ. ಇದು ಜಾಸ್ತಿ ಉದ್ದಾಗತ್ತಂತ ಕಟ್ ಮಾಡಕತ್ತಾರ. ಕಡ್ಲಿ ಕೊಡ್ಲಿ ತಗೊಂಡು.
ಇವೆಲ್ಲ ಇದು ಗಟ್ಟಿದ ಕಟ್ಟಿಗೆ ಒಯ್ದಂಗೆ ಆಗತ್ತೆ ಈಗ ಇಲ್ಲಿಂದ.
ಅದಕ್ಕೆ ಅರ್ಧ ಜಾಗ ಹಿಡಿದು ಬಿಡ್ತ.
ಆಯ್ತು, ನೆಕ್ಕೆ ಬಿಡ್ತಾನೆ ಈಗ ನಾವು.
ತಿನ್ನಕ ಬಂದಿರ್ತಾನ ಅದನ್ನ ಚೀಲ.
ನೆಕ್ಕಿದ್ರ ಸಮಾಧಾನ ಈಗ ಅವನಿಗೆ.
ಅಂಗನವಾಡ್ಯಾಗ ಉಂಡಿ ಪುಡಿ ಪೌಡ್ರ್ ಕೊಟ್ಟಾರ, ಅದನ್ನ ತೊಗೊಂಡ್ ಹೊಂಟೀನಿ ಊರಿಗೆ ತಿನ್ನಕ ಅವಾಗ ಅವಾಗ ನೆಕ್ಕಾಕ.
2 ದಿನ ಆತು
ತಗೊಂಡ್ ತಗೊಂಡ್.
ಏಸು ಬಂದಿದ್ವಿ ಎರಡು ಪ್ಯಾಕೆಟ್ ಇದ್ದು.
ಹೌದ್ರಾ?
ಆಕಳ ಬಂದಿತ್ತ, ಆಕಳಾಗ ನೀರ್ ಹಾಕಿ ಬರತ್ತಂದ್ರ.
ಹಾಂ ರೀ. ಒಂದೆರಡು ತಾಟ್ ತಗೊಂಡ್ ಹೊಂಟೀವಿ, ದೊಡ್ಡ ದೊಡ್ಡ ತಾಟ್. ತಾಟ ನಾಲ್ಕೇ ಆಗ್ಯಾವು.
ಕಪ್ಪರತ ಅಂದ್ರ ಮೊದಲ ನಾ ಉಣ್ತಿದ್ದೀನಿ, ಎತ್ತೆತ್ ಮ್ಯಾಲ ತೆಗೆದಿರ್ತಿದ್ದೆ.
ನಾವು ಮೊದಲು ಹೊಸ್ದಾಗ್ ಮದುವೆ ಆದಾಗ ಇಬ್ರು ಸೇರಿ ದೊಡ್ಡ ತಾಟ್ನಾಗ ಒಂದೇ ತಾಟ್ನಾಗ ಉಣ್ತೀವಿ. ಫಸ್ಟ್ ಹೊಸ್ದಾಗ್ಲಿಂದ ಮದುವೆ ಆದ ಅನ್ಸುಟ್ಟು ಒಂದೇ ತಾಟ್ನಾಗ ಉಂಡೀವಿ ನಾವು. ಈಗಲೂ ಒಂದೇ ತಾಟ್ನಾಗ ಉಣ್ತೀವಿ, ಇನ್ನೂ ಬಿಟ್ಟಿಲ್ಲ ನಾವು.
ಇದೇ ನಮ್ಮ ತಾಟ.
ಇದೇ ಕಪರತ ತಾಟ.
ಹೆಸರೇ ಇಟ್ಬಿಟ್ಟಿವಿ ಇದಕ್ಕೆ.
ಏ ನೀರು ಸಂಜೆ.
ಇಬ್ಬರಿಗೂ ಹಿಡಿತೈತಿ ಇದು.
ಇಬ್ಬರಿಗೂ ಆಗಷ್ಟು ಎರಡು ತಗೋ.
ಒಂದೇ ಇದ್ದಿದ್ದಾವ.
ನಾಲ್ಕೇ ಆಗ್ಬಿಟ್ಟವು ತಾಟ್, ಜಾಸ್ತಿ ಇಲ್ಲ.
ಸಾಕ.
ಒಂದೈತಾ?
ಹಾ.
ಇನ್ನೊಂದು ಬೇರೆ ತಾವ್ ಸಣ್ಣ.
ಅಯ್ಯ ನಾ
ಹಿಡಿ.
ಬಾ.
ಸಾಕು ಬಿಡು, ಮತ್ತೇನ ಒಯ್ದು ದಂಧೆ ಮಾಡ್ತೇವೆ.
ಸಾಕ, ಇಬ್ರು ಉಣ್ತೀರಿ.
ಒಬ್ರು ಕೊಡ್ತೀವಿ ನಾವು.
ಮಗನೇ.
ಹಾ, ಹಾಕ್ಬಾ ನೀನು.
ಹಾಯ್ ಹಾಯ್ ಮಗನೇ.
ಸುಲಭ ಹಾಕಿದೇನ?
ಅಯ್ಯವ್ವ, ಹುಚ್ಚ ಇದೆಲ್ಲ ತೋರ್ಸ್ಕೊಂಡಿತ್ತು ಹುಡುಗ ಅಂಗಿ
ಸುಲಭ.
ಬಿಡ್ತು ಡೊಳಕ್ಕಂತ. ಕಣ್ ಕಾಣವಾಗ್ಯಾವ ಹಿಂಗ್ ಬಗ್ಗಿ ನೋಡ ಎತ್ತಿ ಹೋನಾಗ. ಮಗನೇ ಮಗನೇ.
ಮನೆ.
ಆಲ್ರೆಡಿ ಬ್ಯಾಗ್ ಎಲ್ಲ ರೆಡಿ ಆಗಕತ್ತಾವ. ನೈಟ್ ಮತ್ತು ಟೈಮ್ ಸಿಗಲ್ಲ, ತಂಡ್ಯಾಗ ತೊಗೊಂಡು ಹೋಗ್ಬೇಕು ಬರಲ್ಲ ಅಂತ. ಬೈಕ್ ಐತಿ, ಬೈಕ್ ಒಳಗೆ ತಂದು ಹಿಟ್ಟು ಪಟ್ಟ ಎಲ್ಲ ಹಾಕಿವಿ. ಟ್ರಾಲಿ ಒಂದು ಬೆಳಗ್ಗೆ ತಂದ್ರೆ ಬರುತ್ತೆ ನಮ್ಮದು. Let's go. ನೋಡ್ರಿ, ಗಾಡಿ ಎಳ್ನೀರು ಹೊಡೆದಾಳ ನಮ್ಮ ಮಮ್ಮಿ. ಕಾಯಿ ಆಗೈತಿ ಅದು. ಇಷ್ಟೇನೋ ನೀರು ಟೇಸ್ಟ್ ಅದಾವನು. ಕೊಬ್ಬರಿ ಇರುತ್ತೆ, ಕೊಬ್ಬರಿ ಅಂತೂ ಇರುತ್ತೆ.
ಕೊಬ್ಬರಿ ನಾ ತಿಂತೀನಿ.
ಏನಾಗೈತೆ ನೀವು ಹೊತ್ತು ಗಡಿಗೆ ಒಳಗೆ ಅಡುಗೆ ಮಾಡಕತ್ತಾರ ನಮ್ಮ ಮನೆ ಬದ್ನಿಕಾಯಿ ಪಲ್ಯ. ನಮ್ಮ ಪಪ್ಪ ಸಂಬಂಧ ಇರ್ಬೋದು. ಸವದತ್ತಿಯಿಂದ ಬಂದ ಮೊಮ್ಮಗನಿಗೆ ಏನೇನ್ ತಂದ?
ಹ್ಞೂ ಹ್ಞೂ.
ಹಾ ಹಾ ಹಾ.
ಎಲ್ಲಿ ಅದ?
ಅದ್ರ ಮೇಲೆ ಏನ್ ಕುಂತ ಹೋಗ್ಬೇಕನ ಅಂತ ದೊಡ್ಡ.
ಏನು ನಿನ್ ತಗದ ಹೇಗೆ? ಹಾಂ, ಕೊಟ್ಟು ತಡಿ ಗಾಲಿ ಆಡ.
ಕೊಪ್ಪಿ ಕೊಪ್ಪಿ ಇದು ಅಂತ.
ಪ್ರಸಾದ ಬನಶಂಕರಿ ದೇವಿ.
ಪ್ರಸಾದ, ಬನಶಂಕರಿ ದೇವಿ ಗುಡಿ ಪ್ರಸಾದ. ಲಡ್ಡು, ನೀರು, ಕುಂಕುಮ, ಭಂಡಾರ.
ಹಾಂ, ಸವದತ್ತಿ ಬಾರಿ ಅದು. ಇದು ಬನಶಂಕರಿ. ಈಗ ಇವು ಸವದತ್ತಿ ಕಾಲನ ಕಡ್ಗ.
ಇದ್ದು ಅಲ್ರಿ, ಮತ್ತೆ ಯಾಕೆ ತರಕ್ ಹೋಗಿದ್ವಿ?
ಏ, ಅಲ್ಲಿಯೂ ಹಾಕವು. ಇವನ್ನ ಹಾಕ್ಬೇಕು ಇವನ್ನ. ಇವು ಸುತ್ತೂರ ಯಾಕಡೆ ಇದು ಮಾಡಿದ್ರು ಮುಂದೆ ಗುಂಡದಾವ, ಇವನ್ನ ಹಾಕ್ಬೇಕು.
ಕುಂಕುಮ ಹಚ್ಕೊಂಡು ಮಮ್ಮ ದೀಪ.
ಆಮ್ಯಾಗ ಇಟ್ಕೊಡು.
ಪಲ್ಯ.
ತಮ್ಮ ಕಡಕ ಹಾಕ್, ಕಡಕ ಹಾಕ್.
ಹಾಕೊಳ್ಳಲ್ಲ ನೋಡ್ರಿ.
ಏಯ್, ಬಾಯ್ ಬಾ.
ನೀನು ನೋಡ್ಕೊ ಹೆಂಗಾಗಿ.
ಏ.
ತಡಿ ತಡಿ ಮಗನೇ.
ಇದು ಶ್ರೀಕಾಂತ್.
ನಡಿ. ಇದ್ರ ಮೇಲೆ ಕುಂತ್ರು ನಡಿತೈತಿ.
ಜಗ್. ಕಿಟ್ ಎಷ್ಟಂತಂದ್ರಿ ಕಿಟ್? ಹ್ಮ್.
ಇದೆಯಾ? ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನಾರೋ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. ಯಾಕೆ ಮಕ್ಕೋರಪ್ಪ, ಕಾಡಿಸ್ಬೇಡ ಭಾಳ. ಒಂದು ತಾಸು ಆತಿವ ಹಿಂಗೆ ಆಟ ಹಚ್ಚಿ. ಅಕ್ಕಿಗೆ ಹೋಗಿ ಅಲ್ಲಿ ಓದಿದ್ದು, ನನಗೆ ಓದಿದ್ದು. ಬಾಯ್ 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 ಮಾಡೋರು ಯಾರು ಇಲ್ಲ ಹುಡುಗ. ಹ್ಞೂ, ಬಾಯ್ ಮಾಡು, ಬಾಯ್.